ಅಂತಿಮ ಪಯಣಕ್ಕೆ ಬೇಕು ಪುಣ್ಯದ ಗಂಟು. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಕಬೀರ ಸೋ ಧನ ಸಂಚಿಯೇ ಜೋ ಆಗೆ ಕ್ಯೂ ಹೋಯಿ, ಸೀಸ್ ಚಡಾಯೇ ಪೋಟಲಿ ಲೇ ಜಾತನ ದೇಖ್ಯಾ ಕೋಯಿ, ಲೇ ಜಾತನ ದೇಖ್ಯಾ ಕೋಯಿ. ಜಗತ್ತಿನೊಳಗೆ ಸದಾಕಾಲ ಕಾಡುವುದು ಕೀರ್ತಿ ಮತ್ತು ಸಂಪತ್ತಿನ ಮೋಹ. ಮನುಷ್ಯ ತನ್ನ ಆಯುಷ್ಯವಿಡೀ ಹಗಲು ರಾತ್ರಿ ಎನ್ನದೆ ಇವುಗಳ ಹಿಂದೆ ಓಡುತ್ತಲೇ ಇರ್ತಾನೆ. ಆದರೆ ಇಷ್ಟು ಕಷ್ಟಪಟ್ಟು ಗಳಿಸಿದ ಸಂಪತ್ತು ಆತನ ಮರಣದ ಬಳಿಕ ಜೊತೆಗೆ ಬರುವುದೇ ಇಲ್ಲ ಎಂಬುದು ಮಾತ್ರ ಕಟು ಸತ್ಯ. ವಾಮ ಮಾರ್ಗ ಹಿಡಿದು ಗಳಿಸಿದ ಸಂಪತ್ತು ಜೀವಂತ ಇದ್ದಾಗಲೇ ಸಂತೋಷ ಸಮಾಧಾನಗಳನ್ನು ಕಿತ್ತುಕೊಳ್ಳುತ್ತದೆ. ಅಲ್ಲದೆ ಒಳ್ಳೆಯ ದಾರಿಯಿಂದ ಗಳಿಸಿದ ಸಂಪತ್ತು ಮನಸ್ಸಿಗೆ ಸಮಾಧಾನ ತಂದರೂ ಕೂಡ ಇವು ಯಾವುವೂ ಇವು ಯಾವುವು ವ್ಯಕ್ತಿಯ ಜೊತೆಗೆ ಆತನ ಮರಣದ ನಂತರ ಹೋಗುವುದೇ ಇಲ್ಲ. ಎಷ್ಟು ಗಳಿಸಿದರೂ ಏನು ಫಲ? ಒಂದಿಲ್ಲೊಂದು ದಿನ ಬರಿಗೈಯಲ್ಲಿ ಹೋಗುವುದು ಇದ್ದೇ ಇದೆ ಎಂಬ ವಾಸ್ತವ ಕೊನೆಗೊಮ್ಮೆ ಅರ್ಥವಾದೀತು. ಜೀವನ ಎದುರಿಗೆ ಇರಬೇಕಾದರೆ ಈ ಸತ್ಯ ಅರ್ಥವಾದರೆ ಬದುಕನ್ನು ನಾವು ತಿದ್ದಿಕೊಳ್ಳಬಹುದು. ಆದರೆ ಜೀವನದ ಸತ್ಯ ಅರಿಯುವ, ಅದನ್ನು ಅನುಷ್ಠಾನಗೊಳಿಸಿ ಪಾವನರಾಗುವ ಮನೋಭಾವ ಇಲ್ಲದೇ ಇರುವುದು ಅತ್ಯಂತ ವಿಷಾದನೀಯ ಸಂಗತಿ. ಜೀವನದೊಳಗೆ ಸತ್ಕಾರ್ಯದಲ್ಲಿ ತೊಡಗಿಕೊಂಡು ಪುಣ್ಯ ಗಳಿಸಲು ಮುಂದಾದರೆ ಅದೇ ಪುಣ್ಯ ಪರಲೋಕ ಪಯಣಕ್ಕೆ ಬುತ್ತಿಯಾದೀತು. ಸಂತ ಕಬೀರರು ಮೇಲಿನ ದೋಹೆಯೊಳಗೆ ಕಬೀರ ಗಳಿಸಿದ ಸಂಪತ್ತು ಕಬೀರ ಗಳಿಸಿದ ಸಂಪತ್ತು ಮುಂದೆ ಜೊತೆ ಬರುವುದಿಲ್ಲ, ತಲೆ ಮೇಲೆ ಗಂಟು ಹೊತ್ತು ನಡೆಯುವವರ ಯಾರೂ ನೋಡಿಲ್ಲ, ತಲೆ ಮೇಲೆ ಗಂಟು ಹೊತ್ತು ನಡೆಯುವವರ ಯಾರೂ ನೋಡಿಲ್ಲ ಎಂದು ಅತ್ಯಂತ ಮಾರ್ಮಿಕವಾಗಿ ನುಡಿದಿದ್ದಾರೆ. ಲೌಕಿಕ ಸಂಪತ್ತು ಈ ಲೋಕದಲ್ಲಿಯೇ ಉಳಿದರೆ ದೈವ ಭಕ್ತಿ ಮತ್ತು ಸತ್ಕಾರ್ಯಗಳಿಂದ ಪಡೆದ ಪುಣ್ಯ ಪರಲೋಕದೊಳಗೆ ಜೊತೆಯಾಗುತ್ತದೆ. ಹಾಗಾಗಿ ಪುಣ್ಯ ಸಂಪಾದನೆ ಅಗತ್ಯ ಎಂದು ಸಾಧು ಸಂತರು ಕಾಲ ಕಾಲಕ್ಕೆ ಎಚ್ಚರಿಸಲೇ ಬಂದಿದ್ದಾರೆ. ಜಗತ್ತನ್ನೇ ಗೆದ್ದ ಅಲೆಕ್ಸಾಂಡರ್ ತಾನು ಮರಣಿಸಿದಾಗ ಎರಡೂ ಕೈಗಳನ್ನು ಹೊರಗಿಟ್ಟು ತನ್ನ ಶವ ಹೂಳಲು ಕೇಳಿಕೊಂಡಿದ್ದ. ಇದರಿಂದ ಜಗತ್ತನ್ನು ಗೆದ್ದ ಸಾಮ್ರಾಟ ಬರಿಗೈಯಲ್ಲಿ ತೆರಳಿದ ಎಂಬ ಉದಾತ್ತ ಸಂದೇಶವನ್ನು ಜಗತ್ತಿಗೆ ಸಾರಿದ. ಓರ್ವ ಶ್ರೀಮಂತನಿಗೆ ತಾನು ಸಂಪಾದಿಸಿ ಗುಡ್ಡೆ ಹಾಕಿದ ಸಂಪತ್ತು ತನ್ನ ಮರಣಾನಂತರ ಜೊತೆಗೆ ಬರುವುದಿಲ್ಲ ಎಂಬ ತನ್ನ ಜೊತೆಗೆ ಬರುವುದಿಲ್ಲ ಎಂಬ ಕೊರಗು ಕಾಡ್ತಾ ಇತ್ತು. ಇದರ ಪರಿಹಾರಕ್ಕೆ ಆತ ಸಂತರೊಬ್ಬರ ಮುಂದೆ ತನ್ನ ಅಳಲನ್ನು ತೋಡಿಕೊಳ್ತಾನೆ. ಆಗ ಅವರು, ನೀನು ವಿದೇಶಗಳಿಗೆ ಸುತ್ತಾಡುತ್ತೀಯಾ, ಇಲ್ಲಿನ ರೂಪಾಯಿ ಆ, ಆ ದೇಶಗಳಲ್ಲಿ ನಡೆಯುತ್ತದೆಯೇ ಎಂದು ಕೇಳಿದರು. ಆಗ ಶ್ರೀಮಂತ, ಇಲ್ಲ ಗುರುಗಳೇ, ನಮ್ಮ ದೇಶದ ಹಣವನ್ನು ವಿದೇಶದಲ್ಲಿ ಆ, ವಿದೇಶದಲ್ಲಿ ನಡೆಯುವ ಹಣಕ್ಕೆ ನಾವು ಬದಲಾವಣೆ ಮಾಡಿಕೊಳ್ಬೇಕು, ಕನ್ವರ್ಟ್ ಮಾಡಿಕೊಳ್ಳಬೇಕು ಅಂದ. ಆಗ ಗುರುಗಳು ನಗುತ್ತಾ ಹೇಳಿದರು, ಅದೇ ರೀತಿ ನೀನು ಗಳಿಸಿದ ಸಂಪತ್ತು ಮೇಲಿನ ಲೋಕದಲ್ಲಿ ನಡೆಯೋದೇ ಇಲ್ಲ. ಅದಕ್ಕಾಗಿ ನೀನು ಈ ಸಂಪತ್ತನ್ನು ಕೊಟ್ಟು ಪುಣ್ಯ ಎಂಬ ಕರೆನ್ಸಿಯನ್ನು ಅದ ಪುಣ್ಯ ಎಂಬ ಕರೆನ್ಸಿಗೆ ಅದನ್ನು ಬದಲಾಯಿಸಿಕೋ. ಈ ಪುಣ್ಯದ ಗಂಟು ನಿನ್ನ ಪರಲೋಕ ಪಯಣಕ್ಕೆ ಸಹಾಯವಾದೀತು ಅಂತಾರೆ. ಸ್ನೇಹಿತರೆ, ಬದುಕಲು ಸಂಪತ್ತು ಅವಶ್ಯವಾದರೂ ಮುಂದಿನ ಪಯಣಕ್ಕೆ ಪುಣ್ಯದ ಗಂಟು ಸಿದ್ಧಪಡಿಸಿಕೊಳ್ಳುವುದು ಅಷ್ಟೇ ಮುಖ್ಯ. ಈ ಹಿನ್ನೆಲೆಯೊಳಗೆ ಧನದಾಹ ಕಡಿಮೆ ಮಾಡಿಕೊಂಡು ದಾನ ಧರ್ಮ ಮುಂತಾದ ಸತ್ಕರ್ಮಗಳಲ್ಲಿ ತೊಡಗಿದರೆ ಸಂತಸ ಸಮಾಧಾನಗಳು ಬದುಕನ್ನು ಸಿಂಗರಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಗಾಡಿ ಕುದುರೆ ರಾಜ್ಯಕೋಶ ಇದ್ದೋಡೇನು, ಗಾಡಿ ಕುದುರೆ ರಾಜ್ಯಕೋಶ ಇದ್ದೋಡೇನು, ಹಿಡಿಯಕ್ಕಿ ಆರಡಿ ಜಾಗ ಸಾಕು ಬದುಕಿಂಗೆ. ಗಾಡಿ ಕುದುರೆ ರಾಜ್ಯಕೋಶ ಇದ್ದೋಡೇನು, ಹಿಡಿಯಕ್ಕಿ ಆರಡಿ ಜಾಗ ಸಾಕು ಬದುಕಿಂಗೆ. ಸಿರಿ ವೈಭೋಗಗಳ ನೆಚ್ಚಿ ಕೆಡದಿರು ಮರುಳೆ, ಸಿರಿ ವೈಭೋಗಗಳ ನೆಚ್ಚಿ ಕೆಡದಿರು ಮರುಳೆ, ಅರಿತುಕೋ ನಿಜ ಪಥವ ಶ್ರೀ ವೆಂಕಟ, ಅರಿತುಕೋ ನಿಜ ಪಥವ ಶ್ರೀ ವೆಂಕಟ. ನಮಸ್ಕಾರ.